ಶಿಶು ಮಕ್ಕಳಿಗೆ ಒಲಿದ ಮಹಾದೇವದ ಮುಂದಿನ ಭಾಗ ನೋಡ್ತಾ ಇದ್ದೀವಿ ನೋಡ್ರಿ. ಇಲ್ಲಿ ಕಡ್ಡಿ ಹಳ್ಳಕ್ಕ ಸತ್ಯವಂತ ಸಂಕಮ್ನ ಮಕ್ಕಳು ಶಿವನಿಗೆ ಹೂ ತರಕ್ಕೆ ಹೋಗಿದಾರು. ಇವರನ್ನು ಪರೀಕ್ಷೆ ಮಾಡ್ಬೇಕಂತ ಹೇಕಾರ ಇಲ್ಲಿ ಶಿವ ಏನು ಮಾಡಿದಪ್ಪ ಅಂತಂದ್ರೆ ಇಂದ್ರನ ಕಡೆ ಹೋಗಿ ಇವ ಅಲ್ಲಿ ಏನು ಮಾಡಕತ್ತಾನೆ, ಇಂದ್ರನ ಕಡೆ ಹೋಗಿ ಮಳಿ ಆಗುವಂಗೆ ಮಾಡಿದ. ಹೌದಾ? ಅದಕ್ಕೆ ನೋಡ್ರಿ, ಮಾಯಾದ ಮಳೆಯ ಕೊಳಗಪ್ಪ ವಾಸುದೇವನ ಕೂಗಿದರು ನನ್ನ ಮಾಯ್ಕಾರ ಮಾದೇವ. ವಾಯುದೇವನನ್ನು ವಾಸು ಕರೆದ್ರೆ ಗಾಳಿ ಮಳೆ ಬರ್ಬೇಕಲ್ಲ, ಅದಕ್ಕೇನು ಹೇಳ್ರಿ ವಾಸುದೇವ್ ನೋಡ್ರಿ, ಜಗತ್ತೆಲ್ಲ ಬುಗುರಿ ತಿರಿಯೋಂಗೆ ಸುಂಟರ ಗಾಳಿಯ ಕಳಗಪ್ಪ. ಜಗತ್ತು ಸುಂಟರ ಗಾಳಿ, ಗಾಳ್ಯಾಗ ಹಂಗೆ ಹಂಗೆ ದೊಡ್ಡ ದೊಡ್ಡ ಮನೆಗಳೆಲ್ಲ ಬಿದ್ದು ಹೋಗ್ಬೇಕು ಗಾಳಿಯ ಒಂದು ರಭಸಕ್ಕೆ. ಅವಾಗ ಹೇಳಿದ, ನಾಲ್ಕು ಲೋಕವನ್ನು ಏಕವಾಗಿ, ನಾಲ್ಕು ಲೋಕವನ್ನು ಏಕವಾಗಿ ನೀ ಬೀಸಬೇಕೆಂದ ಮಾದೇವ. ಎಲ್ಲ ಲೋಕ ಒಂದಾಗ್ಬೇಕಂತ ಹೇಳಕತ್ರ. ಈ ಕೆಂಡಗಣ್ಣಯ್ಯನ ಮಾತಿಗೆ ನೀ ಉತ್ತರ ಹೇಳಿರೋ ಏನ್ರಪ್ಪ? ಕೆಂಡಗಣ್ಣ, ಕೆಂಡದಂಥ ಕಣ್ಣು, ಅಗ್ನಿನೇತ್ರ. ಯಾರು? ಶಿವ. ಶಿವನೇ ಹೇಳತ್ತಾನಂತಂದ್ರೆ ವಾಯುದೇವ ಇಲ್ಲ ಅಂತ ಸುಟ್ಟು ಹೋಗಿದ್ದಾನೆ ಇವನು. ಅದಕ್ಕೆ ಆತಪಾಯಪ್ಪ ಮಾಡ್ತವು. ಯಾಕಂದ್ರೆ ಮಹಾರಾಜ ಯಾರು? ಶಿವ. ಹೌದಿಲ್ರಿ? ಶಿವನ ಮಾತು ಮೀರಾವ್ರು ಯಾರು? ಯಾರಿಗೆ ಶಿವನ ಮಾತು ಮೀರಿ ಬದುಕುವಂಥ ಸಾಮರ್ಥ್ಯ ಐತೇನು? ಅದಕ್ಕೆ ಆಯಿತು, ನೀ ಹೇಳತ್ತಿದ ಮೇಲೆ ನಾ ಹಂಗೆ ಮಾಡ್ತಾನೋ ಅಂತ ಹೇಳಿದ್ರು. ಒಪ್ಪಿಕೊಂಡೋ ಮಾದೇವ, ನೀವು ಒಪ್ಪೋದಂಗೆ ಮಾಡ್ತೀವಿ. ಆಮೇಲೆ ವಾಯುದೇವ ಗಾಳಿ ಬೀಸಕ್ಕೆ ರೆಡಿ ಆದ. ಆಮೇಲೆ ಮತ್ತೆ ಮುಂದೆ ಏನು ಮಾಡ್ತಾರೆ? ಗುಡುಗಾಜಮ್ಮನ ಕರೆದವ್ರೇ, ನೀ ಗುಡುಗಬೇಕು ಅಂದವ್ರೇ. ಗುಡುಗಾಜಮ್ಮ, ಗುಡುಗು ಸಿಡ್ಲು, ಅವು ಸಣ್ಣ ಹುಡುಗರ ಗುಡುಗ ಸಿಡ್ಲ ಮಿಂಚು ಬಂದ್ರೆ ಇವ್ರು ಅಂಜ ಹೂ ತರೋದು ಬಿಡ್ತಾರೇನೋ ಅಂತ ಪರೀಕ್ಷೆ ಮಾಡಾವ. ಹೌದ್ರಿ? ಹಿಂಗಿದ್ರು ಹೂ ತಂದ್ರು ಭಾರಿ ಭಕ್ತಿ ಅಂತ ಐತೆ ಅಂತ ತಿಳ್ಕೊಳವ. ಹಿಂಗಿದ್ರು ಹೂ ತರಲಿಲ್ಲ ಅಂದ್ರೆ ಏ ಹೇ ಭಕ್ತಿ ಇಲ್ಲ ಅವ್ರಿಗೆ ಅಂತ ತಿಳ್ಕೊಳವ. ಇವನ್ ಪರೀಕ್ಷೆ ಮಾಡಾಕ ತನ್ನ ಮನುಷ್ಯನಾಗ ತಾ ತಿಳ್ಕೊಂಡ ಹಿಂಗೆಲ್ಲ ಪ್ಲ್ಯಾನ್ ಮಾಡತ್ತಾನ ನೋಡ್ರಿ. ಯಾರ? ಶಿವ. ಹೌದಾ? ಸರಿ, ನೀ ಮಗ ಬೊಮ್ಮರಾಯನ ಕಟ್ಕೊಂಡು ನೀ ಮಾಯಾದ ಸಿಳ್ಳು ಕೊಡಬೇಕು, ಸಿಳ್ಳು ಸಿಡಿಲು, ಹೌದಿಲ್ಲ? ಸಿಳ್ಳು ಸಿಡಿಲು ಕೊಡಬೇಕು ಅಂದರು. ನನ್ನ ಮಾದೇವನ ಮಾತ ಕೇಳವರೇ, ಕಾರೆಂಬ ಕತ್ತಲೆ ಮಾಡವರೇ. ಕಾರೆಂಬ ಕಗ್ಗತ್ತಲೆ, ಕಾರೆಂಬ ಕತ್ತಲೆ ಅಂತಂದ್ರೆ ಕಾರ್ ಕಾಳು ಕಪ್ಪು ಕಗ್ಗತ್ತಲೆ ಆಗಿಬಿಡ್ತು. ಇಡೀ ಎಲ್ಲ ಭಯ ನೋಡು, ಮೋಡ ಮಾಡೆಲ್ಲ ಕಟ್ಟಿತಂದ್ರೆ ನಮಗೆ ಸೂರ್ಯ ಅದ್ರೊಳಗೆ ಮರಿ ಹಾಕಾನು, ಹಿಂಗಾಗಿ ಬೆಳಕು ಬರೋದಿಲ್ಲ, ಕತ್ಲು ಆವರ್ಸತ್ಲ, ಹಂಗೆ ಆಗಿಬಿಡಿತು. ಹೌದಿಲ್ರಿ? ಅದಕ್ಕೆ ನೋಡ್ರಿ, ಕಾರೆಂಬ ಕತ್ತಲೆ ಮಾಡವ್ರೆ, ಜೋರೆಂಬ ಮಳೆಯ ಕರೆದವರೇ. ನೋಡಿ, ಕತ್ತಲಾದ ರಪ ರಪ ಧೋ ಧೋ ಆಕಾಶಕ್ಕೆ ತೂತಾಗೈತನೋ ಅನ್ನುವಂಗ ಮಳಿ ಬರಾಕ್ ಶುರುವಾಯಿತು. ಹೆಂಗೆ ಮಳಿ ಬರಾತತ್ ನೋಡ್ರಿ. ಒಂದೊಂದು ಚಂಡುನ ಗಾತ್ರ ಹನಿಗಳು ಅಟ್ಟ ಬೆಟ್ಟಕ್ಕೆ ಸುರಿಯಾವು.
ನೋಡ್ರಿ, ಒಂದೊಂದು ಮಳಿ ಹನಿ ಒಂದೊಂದು ದೊಡ್ಡ ಚೆಂಡಿನ ಗಾತ್ರ ಬರಾಕತ್ತಾವು. ಆನಿಕಲ್ಕಿಂತ ಹೆಚ್ಚು. ಆನಿಕಲ್ ಬಡಿದ್ರೆ ಪೆಟ್ಟು ಹತ್ತೈತೆ ನಮಗೆ, ಸಣ್ಣ ಆನಿಕಲ್. ಇನ್ನು ಒಂದೊಂದು ದೊಡ್ಡ ಚೆಂಡಿನಂತಾವು, ಆಟ ಆಡೋ ಚೆಂಡು ಅಂತಾವಿದ್ರೆ. ಗಂಗೆ ಸುರಿಯುವ ರೌಸಿಗೆ ಭೂಮಿ ಆಕಾಶ ಒಂದಾದೋ. ನೋಡ್ರಿ, ಭೂಮಿ ಆಕಾಶ, ಭೂಮಿ ಮ್ಯಾಲೆ ನೀರು ನಿಂತು ಆಕಾಶ ಮುಟ್ತತನಪ್ಪ ಅನ್ನುವಂಗೆ ಸುನಾಮಿಗತೆ ಆಗ್ಬಿಡ್ತು. ಕಾಡು ಪ್ರಾಣಿಗಳು ಮಾದೇವ ಕೊರಕ್ಲೆಲ್ಲ ತೇಲಿವೋ. ಕಾಡು ಪ್ರಾಣಿಗಳೆಲ್ಲ ತೇಲ್ಕೊಂತ ಹೋದವು. ಆನೆ ಆನೆ ಮದ್ದಾನೆ ಹಿಂಡ ಹೊತ್ತುಕೊಂಡು ಹೊಯ್ತಾಳೆ ಗಂಗಮ್ಮ. ಎಲ್ಲ ಆ ನದಿಯೊಳಗೆ, ಗಂಗಾ ನದಿಯೊಳಗೆ, ಗಂಗಮ್ಮನೊಳಗೆ ಎಲ್ಲರೂ ಕೂಡಿ ತೇಲ್ಕೊಂತ ಹೋದವು. ಗುಡುಗು ಸಿಡಿಲಿನ ರೌಸಿಗೆ ನಡುಗೋದು ನಾಲ್ಕು ಲೋಕಗಳು. ಎಲ್ಲ ಸುಳ್ಳು ಯಾಕೆ ಗುಡುಗು ಅಂತ ಸಿಡ್ಲು ಹೊಡೀತು ಅಂತ ಎಲ್ಲರೂ ಅಂಜಾಕತ್ರು ನೋಡ್ರಿ. ಕಡ್ಡಿ ಹಳದಲ್ಲಿ ಕನ್ನಯ್ಯ ಕತ್ತತ್ತಿ ಜಗವ ನೋಡವನೇ. ಆದ್ರೆ ಇಂಥ ಮಳೆ ಆಗುವಾಗ, ಹಿಂಗೆ ಸಿಡ್ಲು ಹೊಡೆಯುವಾಗ, ಹಿಂಗೆ ಒಂದು ಗುಡುಗು ಗುಡುಗು ಗುಡುಗುಡಿಸುವಾಗ ಇವು ಹುಡುಗರು ಎಲ್ಲಿದಾರ? ಊರು ಬಿಟ್ಟು ಹಳ್ಳಕ್ಕೆ ಊರು ಹೋಗಿದಾರು, ಗುಡ್ಡಕ್ಕೆ ಹೋಗಿದಾರು. ಅಲ್ಲಿ ಹಿಂಗಾಗತ್ತೈತೆ, ಊರಿಗಾರ ಬರ್ಬೇಕು, ಮಳೆಯಾರ ಆಗತೈತೆ, ಏನೆಲ್ಲ ಇವ್ರಿಗೆ ಅಂಜಿಕೆ ಬರಾಕೈತೆ. ಆದ್ರೆ ದೇವರಿಗಾರ ಹೂ ತರ್ಬೇಕು. ಎಂದೂ ಬಾರದ ಮಾರಿ ಬಳೆ ಇಂದು ಬಂದ ಕಾರಣ ಕಾಣ. ಇದೆ ಮಳೆಗಾಲ ಏನು ಅಲ್ಲ, ಮತ್ತೆ ಯಾಕೆ ಬಂತು ನೋಡ್ರಿ. ಒಮ್ಮೆ ಈಗೂ ಮಳೆ ಆಗತ್ತೈತೆ, ಹೌದಿಲ್ರಿ? ಹಿಂಗೆ ಮಳೆ ಆಗದೇ ಇರುವ ಮಳೆಗಾಲ ಇಲ್ಲದ ಕಾಲದೊಳಗೆ ಮಳೆ ಆಯಿತು. ಏನಪ್ಪ ಇದು ಕಾರಣ ಅಂತ ಇವರೆಲ್ಲ ಏನು ಮಾಡಾಕತ್ರು, ವಿಚಾರ ಮಾಡಾಕತ್ತಾರ, ಹೌದಾ? ಅದಕ್ಕೆ ಈ ಕೆಟ್ಟ ಗಂಗೆ ಬಿಡಲೊಳ್ಳ, ಕೆಟ್ಟ ಗಂಗೆ ನಮ್ಮನ್ನು ಹೊತ್ಕೊಂಡು ಹೋಗುವಳು. ನೋಡಿ ವಿಚಾರ ಮಾಡ್ರಿ, ಏ ಮಳೆಯಾರ ಭಾಳ ಬಂತು, ಇದೆಲ್ಲ ತುಂಬಿ ಹರಿಯಾತೈತಿ, ಸಮುದ್ರ ಸಮುದ್ರ ಹರಿಯಾತೈತಿ, ನಮ್ಮನ್ನು ಕೊಚ್ಕೊಂಡು ತೊಗೊಂಡು ಹೋಗ್ತಾಳೆ ಈಕಿ ಅಂತ ಹೇಳಿ. ಕಾರಯ್ಯ ಬಿಲ್ಲಯ್ಯ ಬ್ಯಾಡಾರ ಕಣ್ಣಯ್ಯ ದಿಕ್ಕೆಟ್ಟು ದುಃಖ ಪಡುತ್ತಾರೆ. ದಿಕ್ಕೆಟ್ಟು ದುಃಖ, ಭಾಳ ದುಃಖ ಅಂತ ಅಳಾಕತ್ರು ಸಣ್ಣ ಹುಡುಗರು. ಇನ್ನೇನು ಮಾಡ್ಬೇಕಪ್ಪ ಅಂತ ಹೇಳ್ಕಾರ, ಹೌದಿಲ್ರಿ? ಬಂಧು ಬಳಗ ಇಲ್ದವ್ರಿಗೆ ಸ್ವಾಮಿ ನೀನಿಂತ ಬಂದಾನ ಕೊಟ್ಟೆಪ್ಪ. ಮತ್ತೆ ಯಾರನ್ನ ನೆನ್ಯಾಕತ್ರು ಇವ್ರು? ಶಿವನ್ ನೆನ್ಯಾಕತ್ರು. ಈ ಮಳಿ ಬರಾಕ ಯಾರ ಕಾರಣ? ಶಿವನನ. ಅವ ಮಳಿ ಬರುವಂಗೆ ಮಾಡಬಾರ್ದು ಮಾಡಿ, ಹಾಂ ಮುಗಿದೋತ್ ಕತಿ. ಅವ್ನು ಶಿವಂಗೆ ಏನೆಲ್ಲ ಆಗಬಾರ್ದಾಗತ್ತೆ. ಯಾಕೆ ಮತ್ತೆ ಅವನ ನೆನ್ಸಾಕತ್ರು, ನೀನ ಕಾಪಾಡೋಪ್ಪ ಅಂತ ನಂಬಾಕತ್ರು. ಯಾಕಂದ್ರೆ ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಾಕತ್ರು. ಶುದ್ಧ ಮನಸ್ಸಿನಿಂದ ಯಾರು ಪ್ರಾರ್ಥನೆ ಮಾಡ್ತಾರೋ ಅವರನ್ನು ರಕ್ಷಣೆ ಮಾಡೋ ಹೊಣೆ ಯಾರು ಇರ್ತೈತಿ? ದೇವ್ರಿಗಿರ್ತೈತಿ, ಶಿವನಿಗಿರ್ತೈತಿ. ಮತ್ತು ನಾವು ಬರ್ಬೇಕಲ್ರಿ, ಹೌದಿಲ್ಲ? ಊದೋದು ಕೊಟ್ಟು ಒದರೋದು ತೊಗೊಂಡಂಗೆ ಆಕತ್ತಂತ ನೋಡ್ರಿ, ಹಂಗಾತಿ ಪರಿಸ್ಥಿತಿ, ಹೌದಾ? ಹಿಂಗೆ ಮತ್ತೆ ಇಲ್ಲಿ ಇವ್ರು ಕಾಪಾಡಕ್ಕೆ ಬರ್ಬೇಕಾತ. ಹುಚ್ಚು ಗಂಗಮ್ಮ ಬಂದು ನಮ್ಮ ಅಪ್ಪನ ಗುಡಿಯ ಮುಚ್ಚೋಯ್ತು. ಅವು ಇವರು ಹೀಗೆಲ್ಲ ನೀರು ತುಂಬಿ ಏನಾಯಿತು, ಆ ದೇವ್ರ ಅಲ್ಲೇ ಒಂದು ಗುಡಿ ಇತ್ತು, ಆ ಗುಡಿ ಎಲ್ಲ ತುಂಬಿ ಹೋಗ್ಬಿಡ್ತು. ಈ ಹುಡುಗರು ತಾವು ಸಾಯ್ತೇವಿ, ಇದ್ರಾಗ ತೇಲಿ ಹೋಗ್ತೇವೆ ಅನ್ನೋ ಅಂಜಿಕಿಲ್ಲ ಅವರಿಗೆ. ಏನು ಚಿಂತೆ ಬರತತ್ತ ಅವರಿಗೆ? ನಮ್ಮ ಅಪ್ಪನ ಗುಡಿ, ನಮ್ಮ ದೇವ್ರ ಗುಡಿ ಇಲ್ಲೆಲ್ಲ ಮುಚ್ಚಿ ಹೊಂಟತ್ತ, ಇದು ತೇಲ್ಕೊಂಡು ಹೊಂಟತ್ಲ. ಈಗ ಗಂಗಮ್ಮ ಬುದ್ಧಿ ಇಲ್ಲಿಕಿಗೆ, ಈಗ ಈಕಿ ದೇವ್ರ ಗುಡಿ ಮ್ಯಾಲೆ ಹೊಕ್ಕಾಳ ಈಕಿ ಅಂತ ಆಕಿನ ಬೈಯಾಕತ್ರ. ಯಾರನ್ನ? ಆ ಗಂಗಮ್ಮ ನದಿನ. ಅಪ್ಪನ ಗುಡಿಯ ಮುಚ್ಚೋಯ್ತು. ಇಂಥ ದೊಡ್ಡ ಅಪ್ಪನೇ ಮುಳುಗೋದ ಮೇಲೆ ನಾವು ಬಾಳ್ಬೋದೇನೋ ಮಾದೇವ. ನೋಡಿ, ಅವ ಇಲ್ಲಂದ್ರೆ ನಾವು ಹೆಂಗಿರೋಣ, ಅವ ಇದ್ರೆ ನಾವಿರ್ತೇವೆ. ನೋಡ್ರಿ ಹೆಂಗಾತಿತ್ತು ಅಂದ್ರೆ ಇವ್ರ ಉಸಿರು, ಇವ್ರ ಪ್ರಾಣ, ಇವ್ರ ಸರ್ವಸ್ವ ಯಾರ? ಶಿವ. ದೇವರ ಇಲ್ಲಂದ್ರೆ ನಾವು ಯಾಕೆ ಅಲ್ಲಿ ಬದುಕೋನು ಅನ್ನುವಂಥ ವಿಚಾರ ಇವರಿಗೆ ಬಂತು. ದೇವರ ಇಲ್ಲಂದ್ರೆ ನಾವು ಯಾಕೆ ಬದುಕೋನು ಅನ್ನುವಂಥ ವಿಚಾರ ಇವ್ರಿಗೆ ಏನಾಗತೈತಿ ಬರತೈತಿ ನೋಡ್ರಿ. ಬಾಯಿ ಬಾಯಿ ಬಡ್ಕೋತಾನೆ ಸತ್ಯವುಳ್ಳ ಬ್ಯಾಡ್ರು ಕಣ್ಣಯ್ಯ. ಬಾಯಿ ಬಾಯಿ ಬಡ್ಕೊಂಡು ಮತ್ತೆ ದೇವರ ಕರ್ಯಾಕತ್ ನೋಡ್ರಿ. ಬ್ಯಾಡ ಬ್ಯಾಡ ಗುಂಪನಿಗೆ ಒಲ್ಲದವನೇ ನಾ ಬೇಡಿ, ನಾನು ಬೇಡಿಕೊಳ್ತೇನೆ ಮಾದೇವ. ಬೇಡರಿಗೆ ಒಲಿದ, ಬೇಡರ ಗುಂಪನಿಗೆ, ಬೇಡರ ಪ್ರದೇಶಕ್ಕೆ ಒಲಿದಾನ ಶಿವ. ಯಾಕಂದ್ರೆ ಬೇಡರ ಕಣ್ಣಪ್ಪನ ಒಲದಾನಲ್ಲ, ಅಂಥ ಶಿವನನ್ನು ನಾನು ಬೇಡ್ಕೊಳ್ತೇನೆ, ಅಂಥ ಶಿವನನ್ನು ನಾ ಆರಾಧಿಸ್ತೇನೆ, ಅವನಲ್ಲಿ ನಾ ಪ್ರಾರ್ಥಿಸ್ತೇನೆ ಅಂತ ಇವ ಹೇಳಾಕತ್ತ ನೋಡ್ರಿ. ಅವಾಗ ನೀ ಬಂದು ಮುಖವ ತೋರದಿದ್ದರೆ ನಾನಿಂದು ಪ್ರಾಣ ಬಿಡುತ್ತೀನಿ. ದೇವರಿಗೆ ಹೇಳಿ, ದೇವರ ಹಿಂಗರ ಪರಿಸ್ಥಿತಿ ಆಗೈತಿ, ನಾವೇನಿಲ್ಲ ಅಡ್ಡಾಡಕ ಚೇನಿ ಹೊಡ್ಯಾಕ ಬಂದಿಲ್ಲ, ನಾವು ಶುದ್ಧ ಮನಸ್ಸಲ್ಲೇ ದೇವರಿಗೆ ಹೂ ಕೊಟ್ಟ ದಿವಸ ಹೂ ಕೊಡೋದು ನಮ್ಮ ನಿಯಮ, ಆ ನಿಯಮವನ್ನು ಪಾಲಿಸಾಕ ಬಂದು, ಆದ್ರೆ ಆ ನಿಯಮವನ್ನು ನಾವು ಪಾಲನೆ ಮಾಡುತ್ತಿರುವಾಗ ವಿನಾಕಾರಣವಾಗಿ ಮಳೆಗಾಲ ಇದ್ದಿದ್ರು ಮಳೆ ಬಂದತಿ, ಇದಕ್ಕೆ ದೇವರ ನೀನ ಕಾರಣ, ನೀ ನಮ್ಮನ್ನು ಕಾಪಾಡು, ನೀ ಬರಲಿಲ್ಲ ಅಂದ್ರೆ ನಾವು ಸತ್ತು ಹೋಕ್ಕೇವು, ನಾವು ನಿನ್ನ ನಾಮಸ್ಮರಣೆ ಮಾಡ್ಕೊಂತ ನಾವು ಸತ್ತು ಹೋಗ್ತೀವಿ ಅಂತ ಹೇಳ್ಕ್ಯಾರ. ಹುಡುಗರೆಲ್ಲ ಏನು ಮಾಡಕತ್ರಲ್ಲಿ ಶಿವನನ್ನು ಕುರಿತ ಪ್ರಾರ್ಥನೆ ಮಾಡ್ಕೋಂತ ಸುಮ್ಮನೆ ಕುಂತರು. ನೀರು ತೆರೆಯ ಒಡೆದಾನು ನನ್ನಪ್ಪ ತೇಲಿ ಬೀಳುತ್ತಾನೆ. ನೀರು ಎಲ್ಲ ಗುಡಿ ಎಲ್ಲ ನೋಡಿ, ಗುಡಿ ಮುಂದೆ ಎಲ್ಲ ಇಟ್ಟು ತೇಲಿ ಹೋಗಿ ಹೊಂಟಾಕತ್ತ. ಆ ಈಶ್ವರಲಿಂಗ ಇರ್ತತ್ಲ ಅದೆಲ್ಲ ತೇಲಾಕತ್ರಲ್ಲಿ ನೋಡಿ ಹೇಳ್ತಾನೆ. ಅವಾಗ ನೀರಿನ ಸುಳಿಗೆ ಮಾದೇವ ಸಿಕ್ಕಿ ಗರಗರನೇ ತಿರುಗುವನೆ, ಸುತ್ತಮುತ್ತ ನೋಡವನೇ ಸತ್ವಂತ ಬ್ಯಾಡರ ಕಣ್ಣಯ್ಯ. ನೋಡ್ರಿ ಎಲ್ಲೆಲ್ಲಿ ಆ ದೇವ್ರ ಗರಗರ ತಿರ್ಗಾಕತ್ತಾನು ಅವನು ನೋಡ್ರಿ. ಅವಾಗ ನನ್ನಪ್ಪನ ಎಳ್ಕೊಂಡಂಗೆ ಈ ಗಂಗೆ ನನ್ನೂ ಎಳ್ಕೊಂಡು ಬಿಡುತ್ತಾಳೆ. ನೋಡಿ ಹುಡುಗರು ಅನ್ನಕತ್ರ, ನನ್ನ ದೇವರನ್ನ ಈಶ್ವರಲಿಂಗನ ಹೆಂಗೆ ಎಳ್ಕೊಂಡಾಳ ಯಾರ ಗಂಗಾದೇವಿ, ಹಂಗೆ ನನ್ನೂ ಎಳ್ಕೋತಾಳ. ಅದಕ್ಕೆ ಇನ್ನು ಬಿಡೋದು ಬೇಡ, ಬಿಟ್ಟು ಅಂದ್ರೆ ನೀರಿನ ಸೆಳವಿಗೆ ಸಿಕ್ಕ ನಮ್ಮ ದೇವರ ಈಶ್ವರಲಿಂಗ ಹೋಗಿ ಬಿಡ್ತೈತೆ. ಆ ಹೋದಂದ್ರೆ ನಾವು ಹೆಂಗೆ ಬದುಕೋದು, ನಮ್ಮನ್ನು ಕಾಯವ್ರು ಯಾರು, ನಮ್ಮ ದೇವ್ರು ನಮಗೆ ಬೇಕು ಅಂತ ಹೇಳ್ಕಾರ ವಿಚಾರ ಮಾಡಿ ಎಲ್ಲರೂ ಕೂಡಿ ಏನು ಮಾಡ್ತಾರೆ ನೋಡ್ರಿ, ತಾವು ಸಾಯ್ತೇವೆ ಅನ್ನೋ ಖಬರ್ ಇಲ್ಲಿವಕ ಆ ದೇವ್ರನ್ನ ಹಿಡ್ಕೊಳಕ್ಕೆ ಹೋಗಾಕತ್ತಾರ. ನೀರಿಗೆ ಹೋಗಿ ಕೊಚ್ಕೊಂಡು ಹೋಗುವಂಥ ದೇವ್ರನ್ನ ಗಟ್ಟಿಯಾಗಿ ಎಲ್ಲರೂ ಕೂಡಿ ಹಿಡ್ಕೊಂಡು, ಈಶ್ವರಲಿಂಗ ಹಿಡ್ಕೊಂಡು, ನಿನ್ನ ಬಿಡುವುದಿಲ್ಲ, ನಾವು ನಿನ್ನ ಬಿಡುವುದಿಲ್ಲ ಅಂತ ಹೇಳ್ಕಾರ ಅಲ್ಲಿ ದೇವರನ್ನ ತಬ್ಕೊಂಡು ಹಿಡಿದ್ರು. ಬಲಿಯ ಕಲ್ಲ ತಬ್ಬುನೆ ಬಲವಾಗಿ ಹಿಡ್ಕೊಂಡು ನಿಂತವನೇ ಕಾರಯ್ಯ ಬಿಲ್ಲಯ್ಯ ನೋಡಿದರು ಕಣ್ಣಲ್ಲಿ ನೀರ ಕೆಡಯಿದರು. ನೋಡಿ, ಅಳಾಕ ಶುರು ಮಾಡ್ರ. ಯಾಕೆ ಅಳಾಕತ್ತಾರ ಇವ್ರು? ಮಳೆ ಬಂದಿದ್ದಕ್ಕೆ ನಾವು ಸಾಯ್ತವು, ನಮಗೇನ್ರ ಆಕತ್ತೆ ಅನ್ನೋ ಚಿಂತೆ ಇವಕ್ಕ, ನಮ್ಮ ದೇವ್ರಿಗೆ ಏನ್ರ ಆಕತಿ, ನಮ್ಮ ದೇವರು ಬದುಕುದಿಲ್ಲ ಅನ್ನೋ ಚಿಂತೆ. ಅದಕ್ಕೆ ನಮ್ಮಿಗೆ ಬಿಟ್ಟು ಮಾದೇವೋ ನೀನು ಗಂಗೆಯ ಒಳಗೆ ಹೋದಯ್ಯೋ ದೇವನೇ, ನಮ್ಕ ಮೊದಲು ನೀ ಯಾಕೆ ಹೋದೆಯೋ, ನೀ ಬದುಕು, ಹೌದಾ, ನಾವು ಅದೇವಿ, ಅದಕ್ಕೆ ನಿನ್ನ ಬಿಡುದಿಲ್ಲ ನಾವು ಅಂತೇಕಾರ ಹೇಳಕತ್ತಾನ. ಗುರುವಿಗೆ ಶಿಷ್ಯರೇ ಇಲ್ವಲ್ಲೋ, ಶಿಷ್ಯರಿಗೆ ಗುರುವೇ ಇಲ್ವಲ್ಲೋ. ಗುರುವಿಗೆ ಶಿಷ್ಯರು ಹೌದಿಲ್ರಿ, ಗುರುವಿಗೆ ಶಿಷ್ಯ ಬೇಕು, ಶಿಷ್ಯ ಗುರು ಬೇಕು. ಅದಕ್ಕೆ ನೀ ಇಲ್ದ್ರೆ ನಾವು ಹೆಂಗಿರೋನು ಅಂತೇಕಾರ ಇಲ್ಲಿ.